ಮಳೆಯ ರಭಸಕ್ಕೆ ಮೊಬೈಲ್ ಟವರ್ನ ಫೌಂಡೇಶನ್ ಕೊಚ್ಚಿಕೊಂಡು ಹೋಗಿ ಟವರ್ನ ಸಮೀಪ ಇರುವ 2 ಎಸ್ಸಿ ಮನೆಯವರ ಅಂಗಳಕ್ಕೆ ಮಣ್ಣಿನ ಗೊಚ್ಚು ಹೋಗುವಂತಾಗಿದೆ. ಅಲ್ಲದೆ ಮನೆಯ ಮೇಲ್ಭಾಗದಲ್ಲಿರುವ ಹಾಗೂ ಟವರ್ನ ಕೆಳಭಾಗದಲ್ಲಿ ತಲೆಕೇರಿ ಊರಿಗೆ ತೆರಳುವ ರಸ್ತೆಯಲ್ಲಿ ಮಣ್ಣಿನ ರಾಶಿಯೇ ಬಂದು ಬಿದ್ದಿರುವುದರಿಂದ ತಲೆಕೇರಿಗೆ ಹೋಗುವ 5-6 ಮನೆಯವರು ನಿತ್ಯ ಸರ್ಕಸ್ ಮಾಡುತ್ತಲೇ ಓಡಾಡಬೇಕಿದೆ. ರಸ್ತೆ ಮೇಲೆ ಮಣ್ಣಿನ ರಾಶಿ ಬಿದ್ದಿರುವುದರಿಂದ ವಾಹನದವರು ಹೋಗುವುದು ಕಷ್ಟವಾಗಿದೆ. ಆರಂಭದ ಮಳೆಗೆ ಇಷ್ಟೆಲ್ಲ ರಾದ್ಧಾಂತ ನಡೆದ ಕುರಿತು ಸಂಬಂಧಪಟ್ಟ ಇಲಾಖೆಯವರಿಗೆ, ಗುತ್ತಿಗೆದಾರರಿಗೆ ಮಾಹಿತಿ ನೀಡಿದ್ದರೂ ಯಾರೂ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿಲ್ಲ. ಅಧಿಕಾರಿಗಳ ಹಾಗೂ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ನಾವು ನಿತ್ಯ ಸಂಕಟ ಪಡಬೇಕಾಗಿದೆ ಎಂದು ಸ್ಥಳೀಯ ನಿವಾಸಿಗಳು ತಮ್ಮ ಅಸಹಾಯಕತೆ ವ್ಯಕ್ತಪಡಿಸುತ್ತಿದ್ದಾರೆ. ಒಟ್ನಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಎಂದು ಹಾಕಿದ್ದ ಮೊಬೈಲ್ ಟವರ್ನ ಫೌಂಡೇಶನ್ ಮಳೆಯ ರಭಸಕ್ಕೆ ಕೊಚ್ಚಿ ಹೋಗಿದ್ದು, ಪಕ್ಕದಲ್ಲಿರುವ ಕುಟುಂಬಕ್ಕೆ ಆತಂಕ ಎದುರಾಗಿದೆ. ಈ ಕೂಡಲೇ ಸಂಬಂಧಪಟ್ಟವರು ಈ ಕುರಿತು ಗಮನ ಹರಿಸಿ ಸೂಕ್ತ ಪರಿಹಾರ ನೀಡಬೇಕಿದೆ. Ramesh Harsimane, Nudisiri news, Siddapura.